ಸ್ಯಾಟಿಸ್ಫ್ಯಾಕ್ಷನ್ ತಗೋತೀವಿ ನಾವು, ಆಮೇಲೆ ಥಿಯೇಟರ್ ನೋಡ್ತೀವಿ.
<laughs> ಏ ನಾಗ ಎಂತದ ಸೀದಾ ಮನೆಗ್ ಬರದ್ ಬಿಟ್ಟು ಎಂತದ ಆಡಕ್ ಹೋಗ್ಯಲ್ಲ.
ಕೇಳ್ತಾ ಇದ್ರೇನೆ ಒಂಥರ ಎಷ್ಟು ಇಂಪಾಗಿದೆ, ಥಿಯೇಟರ್ ಕೇಳುವಾಗ ಎಷ್ಟು ಖುಷಿ ಇರುತ್ತೆ.
ನಾನು ಕಾಯ್ತಾ ಇದ್ದೀನಿ ಹೆಂಗಿರ್ಬೋದು ಅಂತ. ಗೊತ್ತಿಲ್ಲ ಇಲ್ಲಿ ಕರೆಕ್ಟಾಗಿ ಮಾತಾಡೋದೋ ಇಲ್ವೋ. ಹಾಗೆ
ಬಟ್ ಕೇಳಕ್ಕಂತೂ ಚೆನ್ನಾಗಿತ್ತು ನೋಡಿ.
ನನ್ಗೆ ಈ ತರ ಪ್ರತಿಯೊಂದು ಒಂದು ಆ ಆ ಜಿಲ್ಲೆ ಅಥವಾ ಆ ಆ ರಾಜ್ಯದ ಅಥವಾ ಎಲ್ಲೋ ಒಂದು ಆ ಭಾಷೆಯ ಸೊಗಡೇನಿರುತ್ತಲ್ಲ, ಅದನ್ನ ನಂಗೆ ಎಕ್ಸ್ಪ್ಲೋರ್ ಮಾಡಕ್ಕೆ ತುಂಬಾ ಇಷ್ಟ. ನಾನು ಇನ್ನೂ ನಾರ್ತ್ ಕರ್ನಾಟಕದ ಯಾವ್ದು ಮಾಡಿಲ್ಲ. ಸೊ ಹಂಗಾಗಿ ಅದನ್ನ ಕಲ್ತ್ಕೊಂಡು ಮಾತಾಡ್ಬೇಕು, ಆ ಥರದ ಪ್ರಾಜೆಕ್ಟ್ ನ ಮಾಡ್ಬೇಕು ಅನ್ನೋದು ಆಸೆ ಇದೆ.
ಅದು ಬೇಗ ಆಗ್ಲಿ madam, north ಕರ್ನಾಟಕದ್ದು.
Thank you, thank you.
And ಈ ತರ ಭಾಷೆಗಳನ್ನ ಕೇಳ್ಬೇಕು ನಾವು, ಅದು ದೊಡ್ಡ ಸ್ಕ್ರೀನ್ ಅಲ್ಲೇ ಕೇಳ್ಬೇಕು, ಅವಾಗೆ ಒಂಥರ ಮಜಾ ಇರುತ್ತೆ. ಸೊ ಹೆಡ್ಫೋನ್ ಹಾಕೊಂಡು OTT ನಲ್ಲಿ ಬರೋದನ್ನ ಸಿನಿಮಾ ಕೇಳೋದು ನಿಜವಾಗ್ಲೂ ಮಜಾ ಇರಲ್ಲ.
Correct, correct. ಹೌದು, ಥಿಯೇಟ್ರಲ್ಲಿ ದೊಡ್ಡ ಪರದೆ ಮೇಲೇನೆ. ಇನ್ನೊಂದು ಏನ್ ಗೊತ್ತಾ, ನಿಮ್ಮತನ ಇದ್ದ ಕಡೆ ಎಲ್ರಿಗೂ ಅದೊಂದು ಇಷ್ಟ ಆಗತ್ತೆ. ಓ, ಈ ತರದ್ ಏನೋ ಇದೆಯಲ್ಲ ಇವರಲ್ಲಿ, ಏನೋ ಇದೆಯಲ್ವಾ ಅನ್ನೋದನ್ನ ಹುಡ್ಕೊಂಡ್ ಬರ್ತಾರೆ. ಸೊ I think ನಮ್ಮ ಕನ್ನಡ ಇಂಡಸ್ಟ್ರಿ ಏನಿದೆ ಆ ತರ ಮಾಡಿ ಎಲ್ರು ನಮ್ ಕಡೆಗೆ ತಿರುಗಿ ನೋಡೋ ತರ ಮಾಡಿದೆ. I think ಏನಂದ್ರೆ ಇಲ್ಲಿಯ ಒಂದು ಕನ್ನಡತನ, ಈ ಕನ್ನಡ ನೆಲದ ಕಥೆ ಏನಿದೆ ಅದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರೋದ್ರಿಂದ ಮೋಸ್ಟ್ಲಿ ಎಲ್ರಿಗೂ ಹಾಗೆ ಅನ್ಸಿದೆ ಅಂತ ಕಾಣುತ್ತೆ.
ಅಂಡ್ ಈಗ ಏನಂತಂದ್ರೆ ಆಲ್ರೆಡಿ ಲಾಸ್ಟ್ ವೀಕ್ ಅಲ್ಲಿ ಸಕ್ಸಸ್ ಆಗಿದೆ ಕೆರೆಬೇಟೆ ಸಹ ನೆಕ್ಸ್ಟ್ ವೀಕ್ ಅಲ್ಲಿ ಅದೇ ಸಕ್ಸಸ್ ಆಗುತ್ತೆ.
<laughs>
ಮುಂದಿನ ಎಷ್ಟು ಪ್ರಾಜೆಕ್ಟ್ ಇದಾವೆ, ಏನಾದ್ರು ಕೌಂಟ್ ಇದೆ ನಿಮ್ಗೆ ಎಷ್ಟಿದೆ ಅಂತ?
ಅಯ್ಯೋ, ಹಂಗೆಲ್ಲ ಆ ತರ ಎಲ್ಲ ಏನಿಲ್ಲ. ಕೆಲವುದು ಅಂತ ಹೇಳಿದ್ನಲ್ಲ, ಕೋವಿಡ್ ಟೈಮಲ್ಲಿ ಮಾಡಿರೋದಾಗಿರ್ಬೋದು, ಬಿಫೋರ್ ಕೋವಿಡ್ ಆಗಿರ್ಬೋದು, ಈಗ ಮಾಡ್ತಾ ಇರೋದಾಗಿರ್ಬೋದು, ಆ ಥರದ್ರಲ್ಲಿ ಹೇಳ್ದಂಗೆ ಅದ್ ನೋಡ್ದಾಗ ಏನ್ ಅನ್ಸ್ಬೋದು, ಓ ತುಂಬಾ ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇದಾರೆ, ತುಂಬಾ ಸಿನಿಮಾಗಳು. ಏನಂದ್ರೆ ಅದು ಯಾವಾಗ ಯಾವಾಗ್ಲೂ ಶೂಟ್ ಆಗಿರತ್ತೆ, ಅದೆಲ್ಲ ಒಟ್ಟುಗೂಡಿ ಬರೋದಕ್ಕೆ ಇಷ್ಟು ಟೈಮ್ ತಗೊಂಡಿರ್ಬಹುದು. ಅದು ನನ್ನ ಅದೃಷ್ಟ ಅಂತ ಅನ್ಕೋತೀನಿ ಈ ತರ ರಿಲೀಸ್ ಆಗ್ತಾ ಇರೋದು. ಸೊ ಹೋಪ್ಫುಲಿ ಎಲ್ಲ ಪ್ರಾಜೆಕ್ಟ್ಗಳು ಒಳ್ಳೇದಾಗ್ಲಿ, ಎಲ್ಲವೂ ಕೂಡ ಸಕ್ಸಸ್ ಆಗ್ಲಿ, ಅವ್ರು ಏನ್ ಅಂದ್ಕೊಂಡಿದಾರೋ ಅದು ಪ್ರತಿಯೊಬ್ಬರಿಗೂ ರೀಚ್ ಆಗೋ ತರ ಆಗ್ಲಿ, ಆ ಕತೆ ರೀಚ್ ಆಗ್ಲಿ, ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ.